ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸತೀಶ್ ರವರು ಒಂದು ಪ್ರಶ್ನೆಯನ್ನ ಕೇಳಿದರೆ, ಅವರು ಸಾಫ್ಟ್ವೇರ್ ಇಂಜಿನಿಯರು. ಅವ್ರ ಕಂಪ್ನಿನಲ್ಲಿ ತುಂಬ ಚುರುಕಾಗಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಆಗಿದ್ರಂತೆ. ಆರೋಗ್ಯದಲ್ಲೂ ಕೂಡ ತುಂಬ ಚೆನ್ನಾಗಿದ್ರಂತೆ. ಮತ್ತು ಏನೇ ಪ್ರಾಜೆಕ್ಟ್ ವರ್ಕ್ ಕೊಟ್ಟರು ಕೂಡ ತುಂಬ ಚುರುಕಾಗಿ ಕೆಲಸ ಮಾಡ್ತಾ ಇದ್ರಂತೆ. ಒಳ್ಳೆ ಹೆಸರನ್ನು ಕೂಡ ತಗೊಂಡಿದ್ರಂತೆ. ಹೀಗೆ ಅವರ ಜೊತೆನಲ್ಲೇನೆ ವರ್ಕ್ ಮಾಡ್ತಕ್ಕಂಥ ಒಬ್ಬರು ಕೊಲಿಗಿಗೆ ಸುಮಾರು ಸಮಸ್ಯೆ ಇತ್ತಂತೆ. ಆ ಸಮಸ್ಯೆ ಎಲ್ಲ ಇವರಿಗೆ ಟ್ರಾನ್ಸ್ಫರ್ ಆಗಿ ಆ ವ್ಯಕ್ತಿ ಚೆನ್ನಾಗಾಗಿದ್ದಾರಂತೆ. ಇವ್ರು ಏನು ಹೆಸರು ತಗೊತಿದ್ರು, ಪ್ರಾಜೆಕ್ಟ್ ವರ್ಕ್ನೆಲ್ಲ ಕಂಪ್ಲೀಟಾಗಿ ಮಾಡ್ತಾಯಿದ್ರು, ಆ ಒಂದು ಹೆಸರು ತಗೊಳ್ಳೋದಾಗಲಿ, ಪ್ರಾಜೆಕ್ಟ್ ವರ್ಕ್ ಕಂಪ್ಲೀಟ್ ಮಾಡೋದಾಗಲಿ, ಆರೋಗ್ಯದಲ್ಲಾಗಲಿ ಅವರು ಚೆನ್ನಾಗಾಗಿದ್ದಾರಂತೆ. ಸೇಮ್ ಅವ್ರಿಗೇನು ಸಮಸ್ಯೆ ಇತ್ತು ಅದು ಇವ್ರಿಗೆ ಬಂದಿದೆಯಂತೆ. ಇದು ಕೈಮದ್ದಿನಿಂದನೇ ಬಂದಿದೆಯಾ ಏನು ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ, ಈ ವಿಷಯನ ತಿಳಿಸ್ಕೊಡಿ ಅಂತೇಳ್ಬಿಟ್ಟು ಕೇಳ್ಕೊಂಡ್ರು. ನೋಡಿ, ಇದಕ್ಕೆ ಎಕ್ಸ್ಚೇಂಜ್ ಆಫ್ ಎನರ್ಜಿ ಅಂತೇಳಿ ಕರೀತಾರೆ. ಅವ್ರಿಗೇನಾದರೂ ಯಾರಾದರೂ ಕೈಮದ್ದು ಹಾಕಿ ಏನಾದರೂ ಸಮಸ್ಯೆ ಏನಾದರೂ ಮಾಡಿದ್ರು ಕೂಡ ಆ ಸಮಸ್ಯೆಯನ್ನು ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಂತೇಳಿ ಕೆಲವೊಂದು ವಿದ್ಯೆಗಳನ್ನ ಕಲ್ತಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗಿ ಇದೊಂದು ಪ್ರಯೋಗವನ್ನು ನಡೆಸಿದಾಗ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ಒಂದನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ, ನಿಮ್ಮ ಒಂದು ದೈಹಿಕ ಮನಸ್ಥಿತಿ, ಮಾನಸಿಕ ಮನಸ್ಥಿತಿಗಳು ಯಾವ ಥರ ಇದೆ ಮತ್ತು ಮೆಂಟಲಿ ಹೆಂಗಿದ್ದೀರಾ, ನೀವೇನೋ ಸ್ಟ್ರಾಂಗ್ ಇಲ್ಲ ಅಂದ್ರೂ ಕೂಡ ಇದು ಆಟೋಮೆಟಿಕ್ಕಾಗಿ ಅಂತಹ ವ್ಯಕ್ತಿಗಳ ಜೊತೆ ಓಡಾಡ್ತಿದ್ರು ಕೂಡ ಸ್ವಲ್ಪ ಸ್ವಲ್ಪ ಕನೆಕ್ಟ್ ಆಗುತ್ತೆ, ಪೂರ್ತಿಯಾಗಿ ಕನೆಕ್ಟ್ ಆಗೋದಿಲ್ಲ. ಇದು ಎರಡನೇ ಪಾಯಿಂಟು. ಮತ್ತು ಮೂರನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಈ ಥರದ ವ್ಯಕ್ತಿಗಳು ಪ್ರಯೋಗ ಮಾಡೋದು ಅತಿ ಕಡಿಮೆ. ಯಾಕೆ ಅಂದರೆ ಏಕಾಗ್ರತೆ ಇದಕ್ಕೆಲ್ಲ ಬೇಕಾಗುತ್ತೆ. ಅಂತಹ ಒಂದು ವ್ಯಕ್ತಿಗಳು ಯಾರೂ ಇಲ್ಲ ಅಂತೇಳಿ ಅಂದ್ಕೊತೀನಿ. ಸೊ ಆ ಥರ ಇರುವಂತಹ ವೇಳೆ ಏನಾದರೂ ಮಾಡಿದರೆ ಈ ಥರ ಎಕ್ಸ್ಚೇಂಜ್ ಆಫ್ ಎನರ್ಜಿ ಆಗುತ್ತೆ. ನಿಮ್ಮಲ್ಲಿರ್ತಕ್ಕಂತಹ ಎನರ್ಜಿ, ಅದೃಷ್ಟ ಏನೇನಿದೆಯೋ ಅದನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಅವರಲ್ಲಿರ್ತಕ್ಕಂಥ ಕೆಟ್ಟದನ್ನು ನಿಮಗೆ ಟ್ರಾನ್ಸ್ಫರ್ ಮಾಡಿರ್ಬೋದು. ಮೂರನೇ ಪಾಯಿಂಟ್ ಇದು. ಇನ್ನೊಂದು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಅವರು ಏನು ಸಮಸ್ಯೆಗೊಳಗಾಗಿದ್ದಾರೋ ಅವ್ರಿಗೆಲ್ಲ ಪೂರ್ತಿ ಗೊಂಬೆ ಮಾಡಿ ರಂಕ್ಲು ನೀರೆಲ್ಲ ತೆಗೆದು ರಂಗ ಎಲ್ಲ ಬಿಟ್ಟು ಕೆಲವೊಂದೊಂದು ದಾಟು ಅಂತೇಳಿ ಮಾಡಿ ಹಾಕಿರ್ತಾರಲ್ಲ, ಅದನ್ನೇನಾದರೂ ನೀವು ತುಳ್ಕೊಂಡು ಹೋಗಿದ್ರು ಕೂಡ ಅರ್ಧ ಪರ್ಸೆಂಟು ಬರುತ್ತೆ, ಇನ್ನು ಅರ್ಧ ಪರ್ಸೆಂಟ್ ಅವರಿಗಿರುತ್ತೆ, ಪೂರ್ತಿಯಾಗೇನು ಹೋಗಿರೋದಿಲ್ಲ. ಆ ಥರದ್ದು ಕೂಡ ಸಮಸ್ಯೆ ಆಗಿರ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಇದು ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆನ ಅಂತೇಳಿ ಪ್ರಶ್ನೆ ಮಾಡಿದಿರಲ್ಲ, ಕೈಮದ್ದು ನಿಮಗೆ ಹಾಕಿದರೆ ಮಾತ್ರ ಉಂಟಾಗುತ್ತೆ ಇಂತಹ ಸಮಸ್ಯೆ. ಎಕ್ಸ್ಚೇಂಜ್ ಆಫ್ ಎನರ್ಜಿನಲ್ಲಿ ಈ ಥರದ ಒಂದು ಸಮಸ್ಯೆ ನಿಮಗೆ ಬಂದಿರಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತು ನಿಮ್ಮಲ್ಲೂ ಕೂಡ ನಿಮ್ಮ ಜೀವನದಲ್ಲಿ ಏನಾದ್ರೂ ಇಂತಹ ಕೆಟ್ಟ ಘಟನೆಗಳೇನಾದರೂ ನಡೆದಿದ್ರೆ ನೀವು ಫೋನ್ ಮುಖಾಂತರವಾಗಾದ್ರೂ ನೀವು ಹೇಳ್ಬೋದು. ನಿಮ್ಮ ಹೆಸರೇನು ಹೇಳೋದಿಲ್ಲ. ನಾನು ವಿಡಿಯೋ ಮುಖಾಂತರವಾಗಿ ನಾನು ವಿಡಿಯೋ ಮಾಡಿದಾಗ ಕೆಲವೊಬ್ಬೊಬ್ಬರಿಗೆ ಹುಷಾರಾಗ್ತಾರೆ, ಈ ಥರದ ಒಂದು ಸಮಸ್ಯೆ ಇರುತ್ತೆ, ಹೀಗೀಗೆ ನಾವು ಹುಷಾರಾಗಬೇಕು ಅಂತೇಳಿ. ನಮಸ್ಕಾರ.